ಗೈಸ್, ಇದು ನಾಡಿದ್ದು ಮದುಮಗಳು. ಇದೆಂತ ಚೈಲ್ಡ್ ವಿವಾಹ ಮಾಡಿದಾಗೆ ಮಾಡ್ತಾರೆ.
ಓ ದೇವರೇ.
ಯಾರನ್ನು ತುಂಬಾ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡ್ತಾ ಆಡ್ತಾ ಇದ್ದಾರೆ ಅಂತ?
ನೀವ್ಯಾಕೆ ರಕ್ಷಿತನಾಗೆ ಮಾತಾಡೋದು? Hello everyone, welcome or welcome back to my YouTube channel. My name is Sowmya. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನನ್ನ ಕಸಿನಿದು ಎಂಗೇಜ್ಮೆಂಟ್ ಗೈಸ್. ಸೊ ಕೀರ್ತಿ ನನ್ನ ಚಾನಲಲ್ಲಿ ಯಾವಾಗ ಬರ್ತಿರ್ತಾಳಲ್ಲ, ಸೊ ಅವಳದ್ದು ಇವತ್ತು ಎಂಗೇಜ್ಮೆಂಟ್ ಇದೆ. ನಾನಂತೂ ಫುಲ್ ಆನ್ ಎಕ್ಸೈಟೆಡ್ ಆಗಿದ್ದೇನೆ ಗೈಸ್. ಇವತ್ತು ಫುಲ್ ಗಮ್ಮತ್ತು ಮಾಡೋದೊಂದೇ ಬಾಕಿ. ಸೊ ಇನ್ನೇನು ಹೋಗಬೇಕು ಅಂದರೆ, ಇವತ್ತು ಗಂಡಿನ ಕಡೆಯವರು ಬರ್ತಾರೆ. ಆ್ಯಕ್ಚುಲಿ ಹುಡುಗ ಬರೋದಿಲ್ಲ, ಗಂಡಿನ ಕಡೆಯವರು ಬಂದು ಮದುವೆ ಮಾತುಕತೆ ಎಲ್ಲ ಮಾಡ್ತಾರೆ. ಸೊ ಎಂಗೇಜ್ಮೆಂಟ್ ಆ ಥರ ಫಂಕ್ಷನ್ ಮಾಡ್ತಾ ಇದ್ದೇವೆ. ಸೊ ಸ್ವಲ್ಪ ಜನ ಬರುವವರಿದ್ದಾರೆ. ಸೊ ಮತ್ತು ಕೀರ್ತಿಯ ರಿಲೇಟಿವ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ ಆಲ್ರೆಡಿ. ಇವಾಗ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ, ಅಂದರೆ ಪ್ರಿಪರೇಷನ್ಸು, ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನು ನಾನೇನು ಹೋಗಬೇಕು, ನಾನು ಬೆಳಗ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಬಂದು ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೇನೆ. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ ಗೈಸ್. ಸೊ ಇವತ್ತಿನ ಡೇ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿನ್ನೆ ನೈಟ್ ನಾವು ಲೈಕ್ ನಾನು, ಕೀರ್ತಿ ಮತ್ತು ಇನ್ನೊಂದು ಕಸಿನ್ ಅಂದರೆ ಅಮೃತ ಇದ್ದಾಳಲ್ಲ, ನಾವೆಲ್ಲ ಸೇರಿಕೊಂಡು ಮೆಹಂದಿ ಎಲ್ಲ ಇಟ್ಕೊಂಡಿದ್ವಿ. ಸೊ ಅದೊಂದು ಫನ್ ನಾಲ್ಕೈದು ಕ್ಲಿಪ್ ಇದೆ. ಸೊ ಅದನ್ನು ಫಸ್ಟ್ ನೋಡ್ಕೊಂಡು ಬನ್ನಿ, ಆಮೇಲೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಆಮೇಲೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಳ್ಳೋಣ guys. So let's go guys. ಇವಾಗ ಟೈಮ್ ಬಂದು ಹನ್ನೊಂದು ಮುಕ್ಕಾಲು, ಹನ್ನೊ ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಹನ್ನೊಂದು ನಲ್ವತ್ತಾಗಿದೆ ಗೈಸ್. ಸೊ ನಾವು ಈ ಥರ ಯಾಕೆ ಕೂತ್ಕೊಂಡಿದ್ದೇವೆ ಅಂದರೆ, ಸೊ ನಾಳೆ ಒಂದು ಸ್ಪೆಷಲ್ ಇವೆಂಟ್ ಇದೆ. ಸೊ ಅದೇನಪ್ಪ ಅಂತಂದರೆ, ಅದೇನಂದರೆ ನಮ್ಮ ಕೀರ್ತಿಯದ್ದು, ನಮ್ಮ one and only ಕೀರ್ತಿಯದ್ದು, YouTuber ಕೀರ್ತಿಯದ್ದು Engagement guys.
YouTube YouTuber Keerthi, Engagement guys.
So ಇವಳದ್ದು engagement. Keerthi.
Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to Sowmya YouTube, Sowmya Kulal. ಆ ನನ್ನ ತುಳು ತುಳು ಬರ್ತದೆ ಜಮ್ಮಿ.
It's okay guys. So welcome to my channel. So ನೋಡಿ ಗೈಸ್, ಕೀರ್ತಿಗೆ ಮೆಹಂದಿ ಎಲ್ಲ ಹಾಕಿದ್ದೇವೆ.
Sowmya Kulal.
ಸೊ ಇದು ಈ ಕೈಯದ್ದು ನಂದು ಕಾಂಟ್ರಿಬ್ಯೂಷನ್ ಗೈಸ್. ಹೇಗಾಗಿದೆ ಅಂತ ಕಾಮೆಂಟ್ಸ್ ಅಲ್ಲಿ ಹೇಳಬೇಕು. ಸೊ ಇದು ತುಂಬಾ ಜನರದ್ದು ಸಹಕಾರ ಉಂಟು.
ಇದು ತುಂಬಾ ಜನ ಪಾಲಿದೆ, ಒಬ್ಬೊಬ್ಬರದ್ದಂತಲ್ಲ, ಪಾಲು ಮಾಡಿ ಹಾಕಿದ್ದು.
ತುಂಬಾ ಜನ ಅದಕ್ಕೆ ಒಬ್ರು ಫೌಂಡೇಶನ್, ಒಬ್ರು ಬಿಲ್ಡಿಂಗ್ ಎಲ್ಲ ಕಟ್ಟಿ ಶುರು ಎಂಡ್ ಮಾಡಿದ್ದಾರೆ. ಸೊ ಇದು ನಮ್ದು. ಸೊ ನಾಳೆ ಹೇಗಾಗಿದೆ ಅಂತ ನೋಡುವ ಗೈಸ್ ಕಲರ್ ಎಲ್ಲ.
ಎಂತದ ಇದು ತಟ್ಟಗವ?
ಸೊ ಇನ್ನೇನಿಲ್ಲ ಗೈಸ್, ಹೋಗಿ ಮಲ್ಕೊಳ್ಳೋದು, ಮತ್ತೆ ನಾಳೆ ಫುಲ್ ರೆಡಿ ಎಲ್ಲ ಆಗೋದು ಗೈಸ್.
ಹೋಗಿ ಮಲ್ಕೊಳ್ಳೋದು.
ಸೊ ಫುಲ್ ವಿಡಿಯೋ ನೋಡಿ ಗೈಸ್.
ಫುಲ್ ವಿಡಿಯೋ ನೋಡಿ ಗೈಸ್, ತುಂಬಾ ಚೆನ್ನಾಗಿದೆ. ಬಲ.
ಗೈಸ್, ಇದು ನಾಡಿದ್ದು ಮದುಮಗಳು. ಇದೆಂತ ಚೈಲ್ಡ್ ವಿವಾಹ ಮಾಡಿದಾಗೆ ಮಾಡ್ತಾರೆ.
ಓ ದೇವರೇ, ನಮ್ಮ ಎಂಕ್ ನುಂಗುನಾದ ತಾಳ್ಮೆ ಸತ್ಯಗಂಡ ನಾನು.
ನೋಡಿ ಗೈಸ್, ಇದು ಒಂದು ಹಾರ್ಡ್ ವರ್ಕಿಗೆ ಒಂದು ಮರ್ಯಾದೆ ಇಲ್ಲ ಅಂತ ಹೇಳ್ತೇವಲ್ಲ ಗೈಸ್, ಇದು ಓಸಿಗೆ ಇಟ್ಟಿಸಿದ್ದು ಓಸಿ ಮಾಡ್ತಿದ್ದಾಳೆ.
The next day.
So hello guys, so ಇವಾಗ ಟೈಮ್ ಬಂದು ಏಯ್ಟ್ ಫಿಫ್ಟಿ ಆಗಿದೆ. ಸೊ ಇನ್ನೇನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ನಾನು ಬೆಳಗ್ಗೆ ಎದ್ದು ಗುಡಿಸಿ, ಒರೆಸಿ, ಕ್ಲೀನಿಂಗ್, ವಾಷಿಂಗ್ ಎಲ್ಲ ಮಾಡಿ ಆಯಿತು ಗೈಸ್. ಸೊ ಇನ್ನೇನಿದ್ರು ಬ್ರೇಕ್ಫಾಸ್ಟ್. ಸೊ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಕಸಿನ್ ಮನೆಯಲ್ಲಿ ಅರೇಂಜ್ ಮಾಡಿದಾರಂತೆ. ಸೊ ಅಲ್ಲಿ ಹೋಗಬೇಕು ಮತ್ತು ಇವತ್ತಿನ ಫಂಕ್ಷನ್ ಅಟೆಂಡ್ ಮಾಡಬೇಕು. So let's go.
ಎಂಚಾದ ಒಂಜಿ
ಸೊ ಬ್ರೇಕ್ಫಾಸ್ಟಿಗೆ ಕೊಟ್ಟಿಗೆ ಮತ್ತು ವೆಜಿಟೇಬಲ್ ಸಾಂಬಾರು ಇತ್ತು ಗೈಸ್. ಸೊ ಕೊಟ್ಟಿಗೆಯನ್ನು ಪ್ರೀವಿಯಸ್ ಡೇನೇ ಮೂಡೆ ಎಲ್ಲ ಮಾಡಿ ಆ, ಮಾಡಿದ್ದಾರೆ. ಸೊ ತುಂಬ ಟೇಸ್ಟಿಯಾಗಿತ್ತು ಮತ್ತು ಅದ್ರ ಜೊತೆ ಚಹಾ ಕೂಡ ಇತ್ತು. ಸೊ ಎಲ್ಲ ಕುಡಿದು ಆಮೇಲೆ ಬೇಗ ಬೇಗ ನಾವು ಫಂಕ್ಷನ್ಗೆ ರೆಡಿ ಆದ್ವಿ ಗೈಸ್. ಸೊ ಎಸ್ ಗೈಸ್, ಇನ್ನೇನು ಹೊರಡಬೇಕು. ನಂದು ರೆಡಿಯೆಲ್ಲ ಆಗಿ ಆಗಿದೆ. ಓನ್ಲಿ ಹೇರ್ ಸ್ಟೈಲ್ ಒಂದು ಬಾಕಿ ಇದೆ. ನಾನು ಹೇರ್ ಸ್ಟೈಲಿಗೆ ಅಮೃತ ಇದ್ದಾಳಲ್ಲ, ಅವಳ ಹತ್ರ ಈ ಥರ ಒಂದು ಹೇರ್ ಸ್ಟೈಲ್ ಮಾಡಲಿಕ್ಕೆ ಹೇಳಿದ್ದೇನೆ. ಲೈಕ್ ಫ್ರಂಟ್ ಬ್ರೈಡ್ ಮಾಡಿ, ಅವಳು ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾಳೆ. ಸೊ ಅವಳ ಹತ್ರ ಮಾಡಿಸ್ಬೇಕು. ಸೊ ಇನ್ನೇನಿಲ್ಲ ಗೈಸ್, let's go guys. ನಾವು ಇವಾಗ ಹೇರ್ ಸ್ಟೈಲ್ ಮಾಡ್ತಾ ಇದ್ದೇವೆ. ನನಗೆ ಹೇರ್ ಸ್ಟೈಲ್ ಮಾಡ್ತಿದ್ದಾಳೆ. ಸೊ ಅಮ್ಮಿ ಹೇರ್ ಸ್ಟೈಲ್ ಮಾಡಿ. ಸೊ ಇಷ್ಟೊತ್ತು ಕಾದು ಇವಾಗ ಫೈನಲಿ ನಾವು ಹೇರ್ ಸ್ಟೈಲ್ ಮಾಡ್ತಾ ಇದ್ದೇವೆ.
ನೈಪುಣ ಪಿಂಟವಣ್ಣ ನೈಪುಣ
ನೇಯಿಲ್ಲ ನೇಯಿಲ್ಲ ಈ ಮಂತದ ಅಂಚನೆ. ಹ್ಮ್ ಹ್ಮ್. ನಮ್ಮ ಮದಿಮಾಲು ರೆಡಿ ಆತಲ್ ಎನ್ನ ಸಾರಿ ರೊಟೇಟ್ ಅಲ್ಲ ಕೀರ್ತಿ. ತುರೆ ಗೈಸ್ ಹೇರ್ ಸ್ಟೈಲ್.
ಎಂತ ಕಮೆಂಟ್ ಮಾಡ್ಬೋದು.
ಆ ಎಂಚಾತ್ರ ಕಮೆಂಟ್ ಮಾಡ್ಬಿಡಿ ಗೈಸ್. ಸೊ ಎಂಗೇಜ್ಮೆಂಟ್ ಮನೆಯಲ್ಲಿದ್ದೇವೆ ಗೈಸ್. ಸೊ ಮದುಮಗಳು ಇಲ್ಲಿ ರೆಡಿ ಆಗಿದ್ದಾರೆ, ನಮ್ಮ ಕೀರ್ತಿ ಕುಲಾಲ್. ಸೊ ನೋಡಿ ಗೈಸ್, ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ಇಲ್ಲಿ ನೋಡಿದೆ ಅಮೃತ ಇದ್ದಾರೆ, ಶ್ರುತ ಇದ್ದಾರೆ. ಶ್ರುತ ಹಾಯ್ ಮನ್ಪು, ಹಾಯ್. ಸೊ ಎಸ್ ಗೈಸ್, ನಾವು ಒಳಗಡೆ ಕುತ್ಕೊಂಡು ನೋಡ್ತಿದ್ದೇವೆ, ಹೊರಗಡೆ ಫಂಕ್ ರಿಚುವಲ್ಸ್ ಎಲ್ಲ ಆಗ್ತಾ ಉಂಟು. ಸೊ ನಿನ್ನೆ ಇಟ್ಟ ಮೆಹಂದಿಯದು ರಿಸಲ್ಟ್ not bad ಅಲ್ವಾ?
ಚೆನ್ನಾಗಿದೆ. ನೀನು ಹೇಳ್ಬೇಕಷ್ಟೇ, ಮತ್ತೇನು?
ಆದ್ರೆ ಗೈಸ್ ಇದಕ್ಕಿಂತ ನಂದು ಎಷ್ಟು ಬೆಟರ್. ಸೊ ಇದು ಇನ್ನೊಂದು ಕೈಯದ್ದು ಗೈಸ್.
ಇದ್ರಲ್ಲಿ ತುಂಬಾ ಜನರದ್ದು ಪಾಲಿದೆ, ಸೊ ಹಾಗಾಗಿ ಹಾಗಾಗಿದೆ.
ಹೌದು,
ಅದು ಪಾಲು ಓವರ್ ಆಲ್ ಚೆನ್ನಾಗಾಗಿದೆ. Thank you so much.
So over all ಆಗಿ ಕೀರ್ತಿಯದ್ದು ಲುಕ್.
Thanks ಆಯ್ತಾ ಮೆಹಂದಿ ಇಟ್ಟು ಕೊಟ್ಟಕ್ಕೆ.
welcome. ಸೊ ಇನ್ನೇನು ಹನ್ನೊಂದು ಹನ್ನೆರಡು ಗಂಟೆ ಆಗಬೇಕಾದ್ರೆ ಗೆಸ್ಟ್ಗಳೆಲ್ಲ ಬಂದಿದ್ದರು. ಅಂದರೆ ಹುಡುಗನ ಸೈಡ್ನವರೆಲ್ಲ ಬಂದಿದ್ದರು. I think ಒಂದು ಮೂವತ್ತು ಜನ ಏನೋ ಬಂದಿದ್ರು ಅಂದ್ಕೊಳ್ತೇನೆ. ಸೊ ಇಲ್ಲೆಲ್ಲ ಕಾಣ್ಬೋದು, ಇದೆಲ್ಲ ಆ, ಹಿರಿಯರೆಲ್ಲ ಕೂತ್ಕೊಂಡು ಮಾತಾಡೋದು, ಅಂದರೆ ವೀಳ್ಯದೆಲೆ ಅಡಿಕೆ ಎಲ್ಲ ಕೊಟ್ಟು ಆ, ಸಂಬಂಧ ಗಟ್ಟಿ ಮಾಡೋದು ಅಂತ. ಸೊ ಈ ಎಲ್ಲ ರಿಚುವಲಿನ ಕಂಪ್ಲೀಟ್ ವಿಡಿಯೋ ಬಂದುಬಿಟ್ಟು ಕೀರ್ತಿಯ ಯೂಟ್ಯೂಬ್ ಚಾನಲಲ್ಲಿದೆ, ನೀವು ಹೋಗಿ ನೋಡ್ಬೋದು. ಹಾಗೆ ಆ, ಊಟದ ವಿಷಯ ಅಂತ ಬಂದರೆ ತುಂಬ ಚೆನ್ನಾಗಿತ್ತು ಗೈಸ್. ಹಾಗೆ ಇದು ಬೆಳಗಿನ ಕ್ಲಿಪ್ಸ್ ಆ್ಯಕ್ಚುಲಿ. ಬೆಳಗ್ಗೆ ಬೇಗ ಎದ್ದು ಇಲ್ಲಿ ನೋಡ್ಬೋದು, ನನ್ನ ಅಣ್ಣ, ಅಪ್ಪ, ಚಿಕ್ಕಪ್ಪ ಮತ್ತು ಭಾವ ಎಲ್ಲರೂ ಕೂತ್ಕೊಂಡು ಆ, ಅಡಿಗೆ ಪ್ರಿಪ್ರೇಷನ್ ಮಾಡ್ತಿದ್ರು. ಅಂದರೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ವೆಜಿಟೇಬಲ್ಸ್ ಕಟ್ ಮಾಡೋದಾಗಿರ್ಬೋದು, ಮತ್ತು ಚಿಕನ್ ಎಲ್ಲ ಇತ್ತು, ಅಂದರೆ ನಾನ್ ವೆಜ್ ಊಟ. ಸೊ ಅದು ಬಿರಿಯಾನಿ ಎಲ್ಲ ಇತ್ತು. ಸೊ ಅದಕ್ಕೆಲ್ಲ ಬೇಕಾಗಿರೋ ಎಲ್ಲ ಪ್ರಿಪರೇಷನ್ಸ್ ಮನೆಯಲ್ಲೇ ಆ, ಬೇಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಕ್ಲಿಪ್ಸ್ ಗೈಸ್. ಮತ್ತು ಅಡುಗೆದು ಮೇನ್ ಶೆಫ್ ಬಂದುಬಿಟ್ಟು ನಮ್ಮದು ಮಾವನೇ, ಅಂದರೆ ನನ್ನ ಆ, ಅಪ್ಪನ ತಂಗಿಯ ಗಂಡ. ಸೊ ಅವರು ಅಡುಗೆಗೆಲ್ಲ ಹೋಗ್ತಾರೆ ಮೇನ್ ಶೆಫ್ ಆಗಿ. ಸೊ ಅವರು ಮಾಡುವ ಅಡುಗೆ ಅಂದರೆ ನಮಗೆಲ್ಲ ತುಂಬ ಇಷ್ಟ. ಅಂದರೆ ಅವರು ಕೋರಿ ಸುಕ್ಕ ಎಲ್ಲ ಮಾಡ್ತಾರೆ. ನಂದು ಫೇವ್ರೆಟ್ ಆ್ಯಕ್ಚುಲಿ ಅವರು ಮಾಡೋ ಕೋರಿ ಸುಕ್ಕ. ಸೊ ಬೇಕಾದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ಗೈಸ್. ಹಾಗೆ ವೆರೈಟಿ ಅಂತ ಹೇಳಬೇಕಂದ್ರೆ ತುಂಬ ವೆರೈಟಿ ಇತ್ತು. ಏನೆಲ್ಲ ಇತ್ತಂದರೆ ಅಲಸಂಡೆ ಪಲ್ಯ, ಕಡಲೆ ಪಲ್ಯ, ಮತ್ತು ಚಿಕನ್ ಸುಕ್ಕ, ಬಿರಿಯಾನಿ, ಬಿರಿಯಾನಿಗೊಂದು ಗ್ರೇವಿ, ಮತ್ತು ಹಾಗೆ ತುಂಬ ಐಟಮ್ಸ್ ಇತ್ತು ಗೈಸ್. ಇವಾಗ ನಂಗೆ ಅಷ್ಟು ನೆನಪಾಗ್ತಿಲ್ಲ, ಬಟ್ ತುಂಬ ಎಂಜಾಯ್ ಮಾಡಿದ್ವಿ ಆ ಪರ್ಟಿಕ್ಯುಲರ್ ಡೇನ. ಹಾಗೆ ಊಟ ಕೂಡ ಅಷ್ಟೇ, ಬಾಳೆ ಎಲೆಯಲ್ಲಿ ಊಟ, ಹೀಗೆ ಪಂಕ್ತಿಯಲ್ಲಿ ಕೂತ್ಕೊಂಡು ಬಡಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು ಗೈಸ್. ಸೊ ಬಲ್ಲ ಸೊ ಹಲೋ ಗೈಸ್, ನಾವು ಎಂಗೇಜ್ಮೆಂಟಲ್ಲಾಗಿ ಊಟ ಮಾಡಿ ಇವಾಗ ಫೋಟೋಸ್ ತೆಗಿಲಿಕ್ಕೆ ಬಂದಿದ್ದೇವೆ.
ಏನ್ ಸ್ವಲ್ಪ ಎಂತ
ಸೊ ನಮ್ಮ ಜೊತೆ ಭೂವಿ, ಶ್ರುತ,
ಇದು ಆಕೆ ಆಯ್ತು ನಮ್ಮದು ಕೂಡ. ಶ್ರುತ.
ಶಾನ್ವಿ
ಮಿಶಾ, ಹಾಗೆ ಅಲ್ಲಿ ಸಾನ್ವಿ.
ಶಾನ್ವಿ ಹಾಯ್ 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 ಅಕ್ಕನಿಗೆ ಸಪೋರ್ಟ್ ಮಾಡಿ ಆಯ್ತು, Like ಮಾಡಿ ಅಂಡ್ ಸಬ್ಸ್ಕ್ರೈಬ್.
ಸೊ ನಾವೆಲ್ಲ ಇದ್ದೇವೆ ಗೈಸ್. ಎಲ್ಲರೂ ಹಾಯ್ ಹೇಳಿ. Thank you.
ಹಾಯ್ ಗಾಯ್ಸ್, ಅಕ್ಕನಿಗೆ ಸಪೋರ್ಟ್ ಮಾಡಿ ಎಲ್ಲ ಮಾಡಿ. ಹಾಯ್ ಗಾಯ್ಸ್, ನೋಡಿ ನೋಡಿ, ಇದು ನನ್ನ ಫ್ರೆಂಡ್ ಸುವಿ ಶಾನ್ವಿ.
ಇವರು ಸಿರಸ್ವಿ, ಭೂವಿ, ಸಾನ್ವಿ.
ನೋಡಿ ಇಲ್ಲಿ ಮಿಶಾ ನೋಡಿ.
ಖುಷಿ ಆಯ್ತಾ ಕನ್ಯಾಲಕ್ಕೆ ಬಂದು?
ಹಾ, ಖುಷಿ ಆಯ್ತು.
ಎಂಗೇಜ್ಮೆಂಟ್ ಎಲ್ಲ ಫಂಕ್ಷನ್ ಅಟೆಂಡ್ ಮಾಡಿದ್ರ?
ಹಾ,
ಇಲ್ಲಿ ನೋಡಿ ಗೈಸ್ ನಮ್ದು. ಸೊ ಗೈಸ್, ನಂದು ಇಂಟರ್ವ್ಯೂ ಮಾಡ್ತಾ ಇದ್ದಾಳೆ. ಹಾ, ಕ್ವಶನ್ ಕೇಳಿ.
ಸ್ವಾಗತ.
ಇಲ್ಲಿಗೆ ಬಂದು ಏನಾಯ್ತು? ಇಲ್ಲಿ ಕೀರ್ತಿ ಅಕ್ಕನ ನಿಕ್ಷಾಯಿಗೆ ಒಂದು
ಭಾರಿ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮೀಟ್ ಆಗಿ, ಭಾರಿ ಖುಷಿ ಆಯ್ತು.
ನನ್ನದೊಂದು ಪ್ರಶ್ನೆ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಕಂಡ್ರೆ ತುಂಬಾ ಇಷ್ಟ?
ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ನಟ.
ಓಕೆ, ಅದ್ರಲ್ಲಿ ನೀವು ಯಾರು ಹೋಗ್ಬೇಕು?
ಬಿಗ್ ಬಾಸ್ ನೋಡ್ತೀರಾ?
ಅದು ಹಾ, Okay, second.
ಎಲಿಮಿನೇಟಾ ಧ್ರುವಂತ್. Second
ಅದರಲ್ಲಿ ಓವರ್ ಆಗಿ ಆಡುದು ಯಾರು ಬಿಗ್ ಬಾಸ್ ಅಲ್ಲಿ?
ರಿಷಾ ಮತ್ತೆ ಅಶ್ವಿನಿ ಗೌಡ.
ಹಾ, ಮತ್ತೆ ಅಶ್ವಿನಿಯನ್ನು ನೋಡುವಾಗ ಎಂತಾಗ್ತದೆ?
ಅಲ್ಲಿ ಇಲ್ಲಿ ಅದರಲ್ಲಿ ಇದು ಫೇಕ್ ಅಂತ ಯಾರು?
ಧ್ರುವಂತೆ.
ತಿಳ್ಕೊಳ್ಳಿ, ಅಶ್ವಿನಿಯನ್ನು ನೋಡುವಾಗ ಎಂತಾಗ್ತದೆ?
ಮತ್ತೆ ಇನ್ನೊಂದು
ಅವಳನ್ನು ನೋಡುವಾಗಿಲ್ವಾ?
ಮತ್ತೆ ಇನ್ನೊಂದು ಪ್ರಶ್ನೆ, ಅದರಲ್ಲಿ ಡ್ರಾಮಾ ಕ್ವೀನ್ ಕ್ವೀನ್ ಅಂದ್ರೆ ಯಾರು?
ಎನಿಮಿ ನೋಡಿ ಇಲ್ಲಿ, ಅಲ್ಲಿ ನೋಡಿ,
ಯಾವುದು ಬಿಗ್ ಬಾಸ್ ಅಲ್ಲಿ?
ಆ ಬಿಗ್ ಬಾಸ್ ಅಲ್ಲಿ ಡ್ರಾಮಾ ಕ್ವೀನ್ ಅಂದ್ರೆ ಯಾರು?
ನೋಡಿ ಅಲ್ಲಿ, ನೋಡಿ ನೋಡಿ, ಅದು
ಅಯ್ಯೋ, ಇಲ್ಲಿ ವಿಡಿಯೋ ಮಾಡಿ.
ಅಲ್ಲಿ ವಿಡಿಯೋ ಮಾಡ.
ಅಲ್ಲಿ ಬೇಡ,
ಡ್ರಾಮ್ ಏ ಪತ್ತು ಪತ್ತೆ
ಏಕನೆ ಮೆಟ್ಟೆ. ಹಾ, ಅಂದ್ರೆ ಇಲ್ಲಿ ನೋಡಿ,
ಇದು ಮದುಮಗಳು.
ಹಾಯ್ ಗಾಯ್ಸ್,
ಇದು ಮದುಮಗಳು. ಎಂಗೇಜ್ಮೆಂಟ್ ಎಂ ಎಂಗೇಜ್ಮೆಂಟ್ ಇದೆ.
ನಾವು ರೀಲ್ಸ್ ಅಂಡ್ ಫೋಟೋಸ್ ತೆಗಿಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಬಿಗ್ ಬಾಸ್ ಅಲ್ಲಿ ನಿಮಗೆ ಇದು ಓವರ್ ಕ್ವೀನ್ ಅಂದ್ರೆ ಯಾರು?
ಆರ್ಬಿಡೋಣ ಗೈಸ್, ಇದು ಮೈಕ ಅಂತ ನಮ್ದೊಂದು ಫೋನ್ ಇದ್ರೆ ಆನ್ ಮಾಡ್ಲಿಲ್ಲ, ಆದ್ರೂ ಇಟ್ಕೊಂಡಿದ್ದೇವೆ.
ಫೋನು.
ಆ
ಇದು ಫಸ್ಟ್ ಕ್ವಶನ್ ಕೇಳುದು. ನಿಮಗೆ ಬಿಗ್ ಬಾಸ್ ಅಲ್ಲಿ ಓವರ್ ಕ್ವೀನ್ ಅಂದ್ರೆ ಯಾರು?
ಓವರ್ ಕ್ವೀನಾ?
ಓವರ್ ಕ್ವೀನ್ ತರ ಆಡು ಆಡ್ತಾರಲ್ಲ ಒಬ್ರೊಬ್ರು, ಹಾ, over acting type.
Over acting, over Acting ಅವಳು ಎಂತ ಸೂರಜ್ ನೊಟ್ಟಿಗೆ ಒಬ್ಳು ಇರ್ತಾಳೆ, Rashika ಅವಳು.
Rashika
ಅವಳದು ಯಾವಾಗ ನೋಡಿದ್ರು ಓವರ್.
over acting. Okay, ಅದರಲ್ಲಿ ನಿಮಗೆ ಯಾವ ಜೋಡಿ ಅಂತ ತುಂಬಾ ಇಷ್ಟ?
ನಂಗೆ ಸತ್ಯ ಬಿಗ್ ಬಾಸ್ ಈ ಸಲ ಜೋಡಿ ಇಷ್ಟವಿಲ್ಲ, ಬಟ್ ಕಾವ್ಯ ಗಿಲ್ಲಿಯ ಫ್ರೆಂಡ್ಶಿಪ್ ನಂಗೆ ತುಂಬಾ ಇಷ್ಟ, ಅವರದ್ದೊಂದು ಬಾಂಡಿಂಗ್ ಇಷ್ಟ.
ನಿಮಗೆ ರಕ್ಷಿತನ ಕಂಡ್ರೆ ಎಂತ ಅನಿಸಿಕೆ ಅವರದ್ದು?
ರಕ್ಷಿತನನ್ನು ಕಂಡ್ರೆ ನಿಜ ಪ್ರೌಡ್ ಆಗ್ತದೆ. ಅಂದ್ರೆ ನಮ್ಮ ಒಂದು ಊರಿನವಳಾಗಿ,
ಅವರಿಗೆ ಮೈಕ್ ಎತ್ತುದಿಲ್ಲ ಕೆಳಗಿಡಿಯ.
ಆ ಹಾ,
ನಮ್ಮ ಊರಿನವಳಾಗಿ ಅವಳು ಅಷ್ಟೆಲ್ಲ ಆಡುದು. ನೀನ್ ಬಿಗ್ ಬಾಸ್ ನೋಡ್ತೀಯಲ್ಲ, ಬಾ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಪ್ರಶ್ನೆ.
ಆ, ಅದೇ ಬಾರಿ ಖುಷಿ ಆಗ್ತದೆ, ತುಂಬಾ ಪ್ರೌಡ್ ಆಗ್ತದೆ. ವಿನ್ ಆಗಿ ಬರ್ಬೇಕಂತ ನಾವು ವಿಶ್ ಮಾಡ್ತೇವೆ. ಎಂತಡ ಫೋಟೋವಾ?
ಹಾ,
ಆಯ್ತು.
ನೋಡಿ
ಬಲೆ.
ನೋಡಿ. ಹಾ.
ಓ ಚಮ್ಮಿ ಅವರೇ, ನಿಮ್ಮದೊಂದು ಪ್ರಶ್ನೆ.
ಹಾ ಹೇಳಿ. ಸೊ ಗೈಸ್, ನಮ್ದು ಆ, ನಾವು ಎಲ್ಲರೂ ಇಲ್ಲಿರುವವರು ಬಿಗ್ ಬಾಸ್ ನೋಡುವವರು ಆಯ್ತಾ. ಸೊ ಇವರಿಗೆ ತುಂಬಾ ಕ್ವೆಶನ್ಸ್ ಇದೆ, ಸೊ ಕೇಳ್ತಿದ್ದಾರೆ. ಹಾ ಕೇಳಿ.
ಇದು ಫಸ್ಟ್ ಬೇರೆ ಕ್ವಶನ್.
ಬಿಗ್ ಬಾಸ್ ಅಲ್ಲ, ಆ, ನೀನು ಬಾ ನನ್ನ ಬಾ ವ್ಲಾಗಿಗೆ ಬಾರ.
Bigg Boss Bigg Boss ಕೇಳ್ತೀನಿ ಈಗ. ಇದೊಂದು ಈಗೊಂದು ಬೇರೆ ಕ್ವಶನ್.
ಹಾ ಹೇಳು.
ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು?
ಓ ಮೈ ಗಾಡ್, ಈ ಥರ ಕ್ವಶನ್ ಎಲ್ಲ ಕೇಳಬೇಡಿ. ಇದೆಲ್ಲ ಎಲ್ಲ ನ್ಯಾಚುರಲ್ ಗೈಸ್, ಎಲ್ಲ natural, all natural guys.
okay, ಅದೇ ಅದೊಂದು. ಮತ್ತೆ ಇನ್ನೊಂದು ಪ್ರಶ್ನೆ ಅದೇ ಬಿಗ್ ಬಾಸ್ ಅದೇ ಕೇಳುದಂದ್ರೆ, ನೀವು ಯಾರನ್ನು ತುಂಬಾ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡ್ತಾ ಆಡ್ತಾ ಇದ್ದಾರೆ ಅಂತ?
ನೀವ್ಯಾಕೆ ರಕ್ಷಿತನಾಗೆ ಮಾತಾಡೋದು?
ಅದು ನನಗೆ ಕನ್ನಡ ಸ್ವಲ್ಪ ಬರುದಿಲ್ಲ.
ನೀನು ಒಂದು ಕಡೆ ನಿಂತ್ಕೊಳ್ಳ, ನಾನು ಫ್ರೇಮಿಂದ ಹೊರಗೆ ಹೋಗ್ತೇನೆ, ನೀನು ಫ್ರೇಮಿಂದ ಸ್ವಲ್ಪ ಅಲ್ಲಿಗೆ ಹೋಗುವ.
ಇಲ್ಲಿ ತುಂಬಾ ಬಿಸಿಲು, ನಮಗೆ ಕಣ್ಣು.
ಹಾ ಚಂದವಾಗಿ ಆಟ ಆಡುದಾ?
ಆ, ಯಾರು ಚೆನ್ನಾಗಿ ಆಡ್ತಾರೆ?
ಗಿಲ್ಲಿ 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 ಗಿಲ್ಲಿ.
ಓಕೆ, ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು? ಯಾರು ಮನೆಯಿಂದ ಹೊರ ಹೋಗ್ಬೇಕು?
ಮನೆಯಿಂದ ಆ್ಯಕ್ಚುಲಿ ಎಲ್ಲರೂ ಹೊರಗೆ ಹೋಗ್ಬೇಕು. ಗಿಲ್ಲಿ ಮತ್ತೆ ಕಾವ್ಯ ಮತ್ತೆ ರಕ್ಷಿತ ಉಳಿದ್ರೆ ಸಾಕು.
ಓಕೆ, ಯಾರು ವಿನ್ ಆಗಬೇಕು?
ಗಿಲ್ಲಿ ವಿನ್ ಆಗಬೇಕು. ಆ್ಯಕ್ಚುಲಿ ನನಗೆ ರಕ್ಷಿತ ವಿನ್ ಆಗ್ಬೇಕಾಯ್ತಾ, ಬಟ್ ಗಿಲ್ಲಿ ವಿನ್ ಆಗ್ತಾನೆ ಅಂತ ಫೀಲ್ ಆಗ್ತದೆ.
ಹಾಂ,
ಬಟ್ ಫೈನಲ್ ತನಕ ರಕ್ಷಿತ ಬರಬೇಕು ಅದು.
ಅದರಲ್ಲಿ ನಿಮಗೆ ಯಾರು ತುಂಬಾ ಕಿರಿಕಿರಿ ಅಂತ ಕಾಣ್ತದೆ ಬಿಗ್ ಬಾಸ್ ಅಲ್ಲಿ? ಯಾರು ವಾಟ ವಾಟ ಆಡ್ತಾ ಇರ್ತಾರೆ?
ಕಿರಿಕಿರಿ ವಟ ವಟ ಅವರೇ ರಚ ರಾಶಿಕಾ, ಅಶ್ವಿನಿ, ರಿಷಾ ಎಲ್ಲ. ಆ್ಯಂಡ್ ನನಗೆ ತುಂಬ ಒಳ್ಳೆ ಕಂಟೆಸ್ಟೆಂಟ್ ಯಾರಂತ ಕೇಳಿದರೆ ರಘು. ಅವ್ರು ತುಂಬ ಚೆನ್ನಾಗಿ ಒಂಥರ ತುಂಬ ಒಳ್ಳೆ, ಅವ್ರದ್ದೆಲ್ಲ ಥಾಟ್ ಪ್ರಾಸೆಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾ, ಎಸ್. ಓಕೆ, ನಿಮಗೆ ಬಿಗ್ ಬಾಸ್ ಅಲ್ಲಿ ಆಫರ್ ಬಂದ್ರೆ ಹೋಗ್ಬೋದಾ?
ಡೆಫಿನೆಟ್ಲಿ ಗೈಸ್, ಎಲ್ಲ ನನಗೆ ಬಂದರೆ ನಾನು ಪಕ್ಕ ಹೋಗ್ತೇನೆ, ಫಸ್ಟಿಗೆ ಹೋಗ್ತೇನೆ. ಫಸ್ಟ್ ವಾರ ಎಲಿಮಿನೇಟ್ ಆದರೂ ಬೇಜಾರಿಲ್ಲ, ಹೋಗ್ತೇನೆ.
ಆಯ್ತು.
ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ತನ. So hello guys, so engagement ಎಲ್ಲ ಆಯಿತು, ತುಂಬ ಫೋಟೋಸ್ ಎಲ್ಲ ಕೂಡ ತೆಗೆದಿದ್ದೇವೆ ಗೈಸ್.
ರೀಲ್ಸ್ ಮಾಡಿದೆ ಗೈಸ್, ಅದು ಯೂಟ್ಯೂಬ್ ಅಲ್ಲಿ ಬರ್ತದೆ.
ಹೌದು ಗೈಸ್, ತುಂಬ ರೀಲ್ಸ್ ಮಾಡಿದ್ದೇವೆ, ಆದಷ್ಟು ಬೇಗ ಅಪ್ಲೋಡ್ ಕೂಡ ಮಾಡ್ತೇವೆ ಗೈಸ್. ಸೊ ಇನ್ನು ಅಷ್ಟೇ ಗೈಸ್ ಇವತ್ತಿನ ದಿನ, ಮತ್ತೇನಿಲ್ಲ.
ಹೌದೌದು.
ಹ್ಞೂ
ನಮಗೆ ಬ್ಯಾಕ್ ಕಮೆಂಟ್ ಕೊಡುವವರು ಗೈಸ್ ಇಬ್ಬರು.
ಹೌದು ಗೈಸ್, ನೀವು ಆ್ಯಕ್ಚುಲಿ ನಮ್ಮ ಮನೆಯ ಫಂಕ್ಷನ್ಸ್ಗೆಲ್ಲ ಬರಬೇಕು ಗೈಸ್, ಯಾಕಂದರೆ ಎಂಜಾಯ್ ಅಂದರೆ ಡಿಫ್ರೆಂಟ್ ಶೇಡ್ಸ್ ಆಫ್ ಪರ್ಸ್ನಾಲಿಟೀಸ್.
ಎಂಜಾಯ್ ಮಾಡ್ತಾರೆ ಎಲ್ಲರದ್ದು.
ಹೌದೌದೌದು.
ಎಲ್ಲರೂ ಹೇಳ್ತಿದ್ದು ಬಿಗ್ ಬಾಸ್ ಅಲ್ಲಿ ನೋಡ್ಬೇಕಂತೆಲ್ಲ, ನಮ್ಮ ಮನೆಯಲ್ಲೇ ಬಿಗ್ ಬಾಸ್ ಆಗ್ತದೆ ಅಂತ. ಹಾಗೆ ಗೈಸ್, ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
Will see in the next video. Thank you so much for watching. Bye guys.